ಚಿತ್ತಾರಗಳು ಕೂಡ ಇದರಲ್ಲಿ ಅಡಕವಾಗಿದೆ.
hampiಯ ಈ ಒಂದು ಸಾಂಸ್ಕೃತಿಕ ಹಿರಿಮೆಗೆ ಇದು ಲಾಂಛನ.
ವಿಶ್ವವಿಖ್ಯಾತ hampi Utsava ಲಾಂಛನ ನಿಮ್ಮ ಮುಂದೆ drone ಮೂಲಕ.
ಇದೀಗ hampi ಉತ್ಸವಕ್ಕೆ ಆಗಿದೆ. ಇಡೀ ದೇಶಕ್ಕೆ ಮಾದರಿಯಾದಂತಹ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳು.
ಗ್ಯಾರಂಟಿ ಯೋಜನೆ ಇಡೀ ದೇಶದಲ್ಲೇನೆ ಪ್ರಖ್ಯಾತಿ. ಕರ್ನಾಟಕದ ಕನ್ನಡಿಗರ ಹಸಿವು ನೀಗಿಸಿದಂತಹ ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ.
ಇದು ನೋಡಿ, ವಿರೂಪಾಕ್ಷ ದೇವಾಲಯ.
ವಿರೂಪಾಕ್ಷ ದೇವಾಲಯ ಅಂದ್ರೆ ದೇಶ ವಿದೇಶಿಗರಿಗೂ ಕೂಡ ಬಂದು ಕಣ್ಮನ ತುಂಬಿಕೊಳ್ತಾರೆ, ದರ್ಶನವನ್ನ ಪಡೆದುಕೊಂಡು ಹೋಗ್ತಾರೆ.
ಜೊತೆಗೆ
ಇವತ್ತಿಗೂ ಕೂಡ ಅದೇ ಭಕ್ತರು ಈ ವಿರೂಪಾಕ್ಷ ದೇವಾಲಯದ ಬೀದಿಗಳಲ್ಲೇನೆ ಸಾಲು ಸಾಲಾಗಿ ತೇರಿನಲ್ಲಿ ಬಂಗಾರವನ್ನ ಅಳಿ
ರಥದ ಒಂದು ಚಿತ್ರಣ drone ನಲ್ಲಿ ನಿಮಗಾಗಿ.
hampiಯ ಕಲ್ಲಿನ ರಥ ವಿಶ್ವವಿಖ್ಯಾತ. ನಮಗೆ ನೋಡೋದೇ ಒಂದು ಸೋಜಿಗ, ಅದ್ಭುತ, ಅತ್ಯದ್ಭುತ. hampiಯ ಕಲ್ಲಿನ ರಥ ಕತ್ತಲು ಬೆಳಕಿನ ಚಿತ್ತಾರದಲ್ಲಿ, ಆ ಬೆಳಕಿನ ಮೂಲಕ ವಿಶ್ವವಿಖ್ಯಾತ hampiಯ ಕಲ್ಲಿನ ರಥ.
ಉಗ್ರ ನರಸಿಂಹ ನಮೋ ನಮಃ. ಶ್ರೀಕೃಷ್ಣ ದೇವರಾಯ ವಿಜಯನಗರದ ಸಾಮ್ರಾಜ್ಯವನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿದ ಕನ್ನಡಿಗರ ಹೆಮ್ಮೆಯ ಶ್ರೀಕೃಷ್ಣ ದೇವರಾಯ.
drone ನ ಈ ಸುಂದರ ಬೆಳಕಲ್ಲಿ ನೋಡೋದೇ ಒಂದು ಅದ್ಭುತ. ಬಾನಂಗಳದಲ್ಲಿ ಶ್ರೀ ವಿರೂಪಾಕ್ಷ.
ದರೋಜಿ ಸ್ಯಾಂಕ್ಚುರಿ. ಈ ದರೋಜಿ ಸ್ಯಾಂಕ್ಚುರಿ ಇಡೀ ವಿಶ್ವದ ಗಮನವನ್ನ ಸೆಳೆದಿದೆ. ಇಲ್ಲಿ ಸಿಗುವಂತಹ ಈ ಕರಡಿಗಳ ಚಿತ್ರಣ ಎಲ್ಲರನ್ನ ನಿಬ್ಬೆರಗಾಗಿಸಿದೆ. ವಿಶ್ವದಾದ್ಯಂತದಿಂದ ಪ್ರವಾಸಿಗರನ್ನ ಕೈ ಬೀಸಿ ಕರೆಯುತ್ತಿದೆ.
ಬಡವಿ ಲಿಂಗ, ಶಿವನ ಮೇಲಿನ ಅಪಾರವಾದ ಭಕ್ತಿಯಿಂದ ಮಾಡಿದಂತಹ ಈ ಲಿಂಗಕ್ಕೆ ಬಡವಿ ಲಿಂಗ ಅಂತ ಹೆಸರು. ಏನಿಲ್ಲದಿದ್ದರೂ ಸಹ ದೇವರಿಗೆ ನಮಿಸುವಂತಹ ಕಾಯಕ ನಮ್ಮದು ಅನ್ನುವಂತಹ ಬಡವಿ ಲಿಂಗ.
ಶಿವರಾತ್ರಿಯ ಸನ್ನಿಹಿತದಲ್ಲಿರುವಂತಹ ನಾವೆಲ್ಲರೂ ಬರಲಿ. ಇದೀಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸನ್ಮಾನ್ಯ ಸಿದ್ದರಾಮಯ್ಯನವರ ಭಾವಚಿತ್ರ ಬಾನಂಗಳದಲ್ಲಿ.
ಬಂಧುಗಳೇ, ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು,
ಹಸಿದವರ ಪಾಲಿನ ಅನ್ನರಾಮಯ್ಯ, ಕಲಾವಿದರನ್ನ ಪ್ರೋತ್ಸಾಹಿಸುವಂತಹ ಕಲಾರಾಮಯ್ಯ, ಗ್ಯಾರಂಟಿ ಯೋಜನೆಗಳ ಹರಿಕಾರ ನಮ್ಮ ನಿಮ್ಮೆಲ್ಲರ ಇದೀಗ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಭಾವಚಿತ್ರ ನಿಮ್ಮ ಮುಂದೆ. ಉಪಮುಖ್ಯಮಂತ್ರಿಗಳಾಗಿ ಸಮರ್ ಸಮರ್ಥವಾಗಿ ಆಡಳಿತವನ್ನ ನಡೆಸಿಕೊಂಡು ಹೋಗ್ತಾ ಇರುವಂತಹ ಕನಕಪುರದ ಬಂಡೆ ಡಿ ಕೆ ಶಿವಕುಮಾರ್ ಅವರ ಭಾವಚಿತ್ರ ಇದೀಗ.
ಶ್ರೀ ಎಚ್ ಕೆ ಪಾಟೀಲ್ ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನ ನೀಡಿ ಪ್ರವಾಸೋದ್ಯಮದಲ್ಲಿ ಕ್ರಾಂತಿಯನ್ನ ಮುಖ್ಯಮಂತ್ರಿಗಳ ಮಾರ್ಗದರ್ಶನದಲ್ಲಿ ಶ್ರೀ ಎಚ್ ಕೆ ಪಾಟೀಲ್ ಅವರು ಮಾಡ್ತಾ ಇದ್ದಾರೆ. ಹಾಗೆಯೇ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿ ಕನ್ನಡದ ಹಿರಿಮೆ ಗರಿಮೆಯನ್ನು ಉಳಿಸುವಂತಹ ನಿಟ್ಟಿನಲ್ಲಿ ತತ್ಪರರಾಗಿದ್ದಾರೆ ಶ್ರೀ ಶಿವರಾಜ್ ಎಸ್ ತಂಗಡಗಿ.
ಶಿವರಾಜ್ ಎಸ್ ತಂಗಡಗಿ ಅವರ ಭಾವಚಿತ್ರ ಬಾನಂಗಳದಲ್ಲಿ.
Two, one. Shri Zameer Ahmed Khan.
ಮಾನ್ಯ ವಸತಿ ಸಚಿವರು, ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರ ಭಾವಚಿತ್ರ ಬಾನಂಗಳದಲ್ಲಿ. ಯಾರೇ ಕಷ್ಟ ಅಂತ ಬಂದರೂ ಕೂಡ ಸಹಾಯ ಮಾಡುವಂತಹ ದಾನಿ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸರ್.
ಇದೀಗ ಶ್ರೀ ಗವಿಯಪ್ಪ ಶಾಸಕರು, ನಿಮ್ಮ ಮನೆ ಮಗನಂತೆ ಕೆಲಸವನ್ನು ಮಾಡುತ್ತಿರುವವರು. ಇನ್ನು ಎರಡು ಪ್ರಮುಖವಾಗಿರ್ತಕ್ಕಂಥ drone ಅಲ್ಲಿದೆ. ಇದು ಶ್ರೀ ತುಕಾರಾಮ್ ಸಂಸತ್ ಸದಸ್ಯರು. ಇದರ ನಂತರ ನಿಮಗೆಲ್ಲರಿಗೂ ಕಾದಿದೆ ಒಂದು ಅಚ್ಚರಿ. ಆದ್ರೆ ಆ ಅಚ್ಚರಿಯನ್ನ ನಾವೆಲ್ಲರೂ ನೋಡಿ ಪುನೀತರಾಗಬೇಕು, ಪುಳಕಿತರಾಗಬೇಕು. ನಿಮಗೆ ಅರ್ಥ ಆಗಿರ್ಬೋದು ಅದು ಏನು ಅಂತ.
ನಮ್ಮ ಕನ್ನಡದ ಆಸ್ತಿ ಪುನೀತ್ ರಾಜ್ಕುಮಾರ್, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ.
ಅಮೋಘ, ಅಭೂತಪೂರ್ವ, ಅಚ್ಚರಿಯ ಈ drone show ನ ನಂತರ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರ ಮಾತುಗಳ ಹಾಗೂ ಪ್ರವಾಸೋದ್ಯಮ ಸಚಿವರು ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎಚ್ ಕೆ ಪಾಟೀಲ್ಗಳೇ ಸ್ವಾಗತಿಸಿ ಶ್ರೀ ಎಚ್ ಕೆ ಪಾಟೀಲ್.